ನಾನೀಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರೋ ಚಿಕ್ಕಪೇಟೆಯಲ್ಲಿದ್ದೀನಿ. ಇಲ್ಲಿನ ಶಾಸಕರು ಉದಯ ಗರುಡಾಚಾರ್ ಅವರು. ಹಾಗಿದ್ರೆ ಇಲ್ಲಿನ ಪಿಚ್ ಹೇಗಿದೆ, ಜನರು ಏನ್ ಹೇಳ್ತಾರೆ, ಬನ್ನಿ ಕೇಳು. ಎಲೆಕ್ಷನ್ ಹವಾ ಹೇಗಿದೆ ಸರ್?
ಎಲೆಕ್ಷನ್ ಇನ್ನೂ ಕಾವು ಏರ್ತಾ ಇದೆ. ಬಿಸಿಲು ಏರ್ದಂಗೆ ಅದು ಏರ್ತಾ ಇದೆ.
ಕಾವೇರ್ತಾ ಇದೆಯಾ? ಬಿಸಿಲು ಮಾತ್ರ ಏರ್ಬಿಟ್ಟಿದೆ,
ಅದು ಏರ್ತಾ, ಕಾವು ಏರ್ದಂಗೆಲ್ಲ ಇದು ಏರ್ತಾ ಇದೆ.
ಏರ್ತಾ ಇದೆ.
ಇನ್ನೂ ದಿನ ಇದೆಯಲ್ಲ,
ಸೊ ಯಾರಿಗೆ ನಿಮ್ ಸಪೋರ್ಟ್?
ಇನ್ನೂ ಡಿಸೈಡ್ ಮಾಡಿಲ್ಲ ಮೇಡಮ್.
ಇನ್ನೂ ಡಿಸೈಡ್ ಮಾಡಿಲ್ವಾ?
ಕೊನೆ ಪಕ್ಷ ನೋಡುವ ಯಾರಂತ.
ಏನ್ ಫ್ಯಾಕ್ಟರ್ ನೋಡಿ ನೀವು ಡಿಸೈಡ್ ಮಾಡ್ತೀರಾ?
ಏನು ಫ್ಯಾಕ್ಟ್ರ್ ನೋಡಿ ಅಂದರೆ ಅಭಿವೃದ್ಧಿ ಮೇಲೆ ಹೋಗುತ್ತೆ.
ಅಭಿವೃದ್ಧಿ ಮೇಲೆ. ಸೊ ಅಂದ್ರೆ ಸ್ಟೇಟ್ ಗವರ್ಮೆಂಟ್ ಅಭಿವೃದ್ಧಿ ಮಾಡಿದ್ಯಾ?
ಮಾಡಿದೆ ಅಂತಲೂ ಹೇಳೋಕ್ಕಾಗಲ್ಲ, ಹಂಗೂ ಹೇಳೋಕ್ಕಾಗಲ್ಲ. ಇನ್ನೂ ಕ್ಲಿಯರ್ ಪಿಕ್ಚರ್ಗೆ ಹೋಗಿಲ್ಲ ಇನ್ನು.
ಓಕೆ,
ಅಲ್ಲಲ್ಲಿ ಗುಂಡಿಗಳು ಹಂಗಂಗೆ ಇದೆ, ಇನ್ನದೆಲ್ಲ ಮುಚ್ಚಬೇಕಲ್ಲ ಮೇಡಮ್.
ಹಾ ಹಾ. ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಮುಚ್ಚಿದ್ರೆ ಆಗ ಕ್ಲಾರಿಟಿ ಸಿಗುತ್ತಾ?
ನೋಡಬೇಕು, ಅದು ಅವ್ರ ಮೇಲೆ ಬಿಟ್ಟಿದೆ.
ಇನ್ನು ಮೋದಿ ಗವರ್ಮೆಂಟ್ನ ಕೆಲಸ ಹೇಗೆ ಅನ್ನಿಸ್ತಾ ಇದೆ?
ಮೋದಿ ಗೌರ್ಮೆಂಟ್ ಅಂತ ಏನು ಹೇಳಕ್ಕೆ ಬರಲ್ಲ, ನೋಡೋಣ ಮೇಡಮ್.
ಯಾರಾಗ್ಬೇಕು ಮತ್ತೆ ಪ್ರಧಾನಿ?
ಅದು ಸೆಂಟ್ರಲ್ ಮೋದಿನೇ.
ಮೋದಿನೇ. ಸೊ ಹಾಗಿದ್ರೆ ಇಲ್ಲಿಂದ MP ಆಗಿ ಯಾರನ್ನ ಆಯ್ಕೆ ಮಾಡ್ತೀರಿ? Tejasvi Surya ಮತ್ತೆ Sowmya Reddy ಇದ್ದಾರೆ.
ಹಾಂ, ತೇಜಸ್ವಿ ಅವರೇ ಮೇಡಮ್.
ಅವರೇ.
ಮಾತಾಡೋರು ಬೇಕು ಅಲ್ಲಿ. ಅಲ್ಲಿ ಸೆಂಟ್ರಲ್ಲಿ ಮಾತಾಡೋರು ಬೇಕು, ಅದಕ್ಕೆ ಅವ್ರಿಗೆ ಮಾಡುವ.
ಓಕೆ, ಯಾರನ್ನ ಆಯ್ಕೆ ಮಾಡ್ಬೇಕು ಅಂತ ತಾವು ಡಿಸೈಡ್ ಮಾಡಿದ್ದೀರಾ?
ನಾವು ಮೋದಿ.
ಯಾರು MP ಆದ್ರೆ ಬೆಸ್ಟ್?
ಮೋದಿ. ಹಾಂ,
ಇಲ್ಲಿ MP ಯಾರಾದ್ರೆ ಬೆಸ್ಟ್ ಅಂತ?
Tejasvi Surya.
Tejasvi Surya.
ಹೌದು.
ಮೋದಿ ಅವರು ಬೆಸ್ಟ್ ಅಂತ ಯಾಕೆ ಹೇಳ್ತೀರಾ?
ಬಟ್ ಅವರು ಡೆವಲಪ್ಮೆಂಟ್ ಮಾಡಿದೆ ಅಷ್ಟು ಇಂಡಿಯಾಗೆ ಇದೆ ನಂಬರ್ 3 ಮಾಡಿದೆ ಅವರು. ಅದಕ್ಕೆ ನಾವು ಲೈಕ್ ಮಾಡ್ತಾ ಇದ್ದೀನಿ.
ಓಕೆ, ಮತ್ತೆ ಪ್ರಧಾನಿ ಮಾಡ್ತೀರಾ?
ಹೌದು. ಹಾಂ, ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಮತ್ತೆ ಪ್ರಧಾನಿ ಮಾಡ್ತೀರಾ? ಓಕೆ, ಇಲ್ಲಿ ಸ್ಟೇಟ್ ಗವರ್ಮೆಂಟ್ ಕೆಲಸಗಳು, ನಾವು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಿದ್ದೀವಿ, ಒಂದಷ್ಟು ಕೆಲಸಗಳನ್ನ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ, ಇದು ತಮಗ್ ತೃಪ್ತಿ ಕೊಟ್ಟಿಲ್ವಾ?
ಬಟ್ ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ. ಇದು ಮಾಡಬೇಕು ಎಲ್ಲ ಪ್ರಶಾಸನ.
ಏನ್ ಎಕ್ಸ್ಪೆಕ್ಟೇಷನ್ ಇದೆ ಬೆಂಗಳೂರು ಸೌತ್ಗೆ?
ಹಾಂ,
ಏನ್ ಆಗ್ಬೇಕು ಕೆಲಸಗಳು ಅಂತ ಇನ್ನೂ ಎಕ್ಸ್ಪೆಕ್ಟೇಷನ್ ಇದೆ?
ಇದು ಡೆವಲಪ್ಮೆಂಟ್ ಆಗಬೇಕು, ಬೇರೆ ಏನಿಲ್ಲ. ಡೆವಲಪ್ಮೆಂಟ್ ಇಲ್ಲಾಂದರೆ ಏನು ಕೆಲಸ ಆಗಲ್ಲ.
Okay,
Development most important.
Okay. Business ಜೋರ ಸರ್?
ಬಿಸ್ನೆಸ್ ಏನು ಜೋರಲ್ಲ, ಮೀಡಿಯಮ್ ಇದೆ, ಜಾಸ್ತಿ ಏನಿಲ್ಲ. ಬಿಸಿಲು ಜಾಸ್ತಿ, ಜನ ಬರಲ್ಲ.
ಹೌದಾ?
ಹಾಂ, ಎಲೆಕ್ಷನ್ ಮಾಡಿ ಈಗ ಸದ್ಯಕ್ಕೆ ಬಿಜೆಪಿದು ಸ್ವಲ್ಪ ಜೋರ ಇದೆ.
ಸೊ ಎಲೆಕ್ಷನ್ ಬರಾಟ ಹೇಗಿದೆ? ಹಾ, ಸೊ ಮತ್ತೆ MP ಆಗಿ ತೇಜಸ್ವಿ ಸೂರ್ಯನ ಆಯ್ಕೆ ಮಾಡ್ತೀರಾ ಅಥವಾ ಹೊಸದಾಗಿ ಸೌಮ್ಯ ರೆಡ್ಡಿಗೆ ಸಪೋರ್ಟ್ ಮಾಡ್ತೀರಾ?
ಹಾಂ, ಎಲ್ಲ ಸೂರ್ಯ ಚೆನ್ನಾಗಿದೆ, ಸೂರ್ಯನ್ ಚೆನ್ನಾಗಿದ್ದಾನೆ.
ಹಾ, ಹೌದಾ?
ಹಾಂ,
ಸೊ ಕೈಗೆ ಸಿಗ್ತಾರಾ, ಹೆಲ್ಪ್ ಮಾಡ್ತಾರಾ?
ಹೆಲ್ಪ್ ಮಾಡೋ ಕೇಳಿದ್ರೆ ಮಾಡ್ತಾರೆ, ಬರ್ತಾರೆ. ಹಾಂ, ಆ ದಿನೇಶ್ ಗುಂಡೂರಾವ್ ಅವರೇ ಬರ್ತಾರೆ, ಅವರು ಚೆನ್ನಾಗಿದ್ದಾರೆ.
ಓಕೆ, ಏನ್ ಚೇಂಜಸ್ ಆಗ್ಬೇಕು ಅಂತ ಅನ್ಸ್ತಿಲ್ಲ?
ಹಾಂ, ಚೇಂಜ್ ಏನಿಲ್ಲ, ಈಗ ಸದ್ಯಕ್ಕೆ ಮೋದಿ ಬರಬೇಕು.
ಮೋದಿ ಅವ್ರು ಬರ್ಬೇಕು.
ಹಾಂ, ಕಾರಣ ಅಂದರೆ ದೇಶ ಸುಧಾರ ಆಗಬೇಕು ಸ್ವಲ್ಪ, ಇದು ಇಂಡಿಯಾಕ್ಕೆ ಸ್ವಲ್ಪ ಸಿಸ್ಟಮು ಕಾನೂನು ಎಲ್ಲ ಕರೆಕ್ಟ್ ಆಗಬೇಕು.
ಯಾವ ಕಾರಣಕ್ಕೆ? ಹಾ. ಹ್ಮ್
ಈಗ ಇಂಡಿಯಾನಲ್ಲಿ ಎಲ್ಲ ಬೇರೆ ಬೇರೆ ಕಾನೂನಿದೆ, ನಮ್ಮ ಹಿಂದೂಗೆ ಬೇರೆ, ಬೇರೆ ಬೇರೆ, ಊರಿಗೆ ಬೇರೆ.
ಹ್ಮ್ ಹ್ಮ್
ಒಂದು ದೇಶ ಒಂದೇ ಕಾನೂನು ಇರಬೇಕು ಅಷ್ಟೇ ಇಂಡಿಯಾದಲ್ಲಿ.
ಹ್ಮ್. ಓಕೆ, ಅದೊಂದು.
ಎರಡೆರಡು ಕಾನೂನು, ಮೂರು ಮೂರು ಕಾನೂನು ಏನಕ್ಕೆ?
ಅಷ್ಟೇ, ಬೇರೆ ಏನಿಲ್ಲ.
ಸೊ ಅದು ಆಗ್ಬೇಕು ಅನ್ನೋ ಕಾರಣಕ್ಕೆ ಮೋದಿ ಇರಬೇಕು ಅಂತ.
ಆಗಬೇಕು, ಮೋದಿ ಇರಬೇಕು.
ಓಕೆ,
ಇನ್ನೂ ಒಂದು 5 ವರ್ಷ ಬಂದರೆ ಸ್ವಲ್ಪ ಒಳ್ಳೆ ಕೆಲಸ ಆಗುತ್ತೆ.
ಇಲ್ಲಿವರೆಗೂ ಏನೆಲ್ಲ ಕೆಲಸಗಳು ತೃಪ್ತಿ ಕೊಡ್ತು ಮೋದಿ ಅವರದ್ದು?
ಮೋದಿಯವರು ತುಂಬ ಮಾಡಿದಿಲ್ಲ, ರೋಡು ಇದು, ಆಮೇಲೆ ಬೇರೆ ರೋಡ್ದು, ಏರ್ಪೋರ್ಟ್ದು ತುಂಬ ಮಾಡಿದೆ.
ಓಕೆ.
ಆಮೇಲೆ ಇದು ಸ್ವಚ್ಛ ಭಾರತ್ನಲ್ಲಿ ಚೆನ್ನಾಗಿ ಕೆಲಸ ಇದೆ. ಮೆಟ್ರೋ ಹತ್ರ ಹೋಗಿ, ಬಸ್ ಸ್ಟ್ಯಾಂಡ್ ಹೋಗಿ, ಯಾವುದೋ ದೊಡ್ಡ ದೊಡ್ಡ ಪ್ಲಸ್ ಇದೆ, ಇಲ್ಲಿ ತುಂಬ ಕ್ಲೀನ್ ಇದೆ.
Okay, super sir, thank you.
ಹಾಂ, Okay.
Election ಬಗ್ಗೆ ಏನು ಅನ್ನಿಸ್ತಾ ಇದೆ?
ಎಲೆಕ್ಷನ್ ನಡೀತಾ ಇದೆ, ಜೋರಿದೆ, ನಡೀಲಿ.
ಹಾ, ಜೋರಿ.
ಹೌದು,
ಓಕೆ, ಸೊ ಕಾಂಗ್ರೆಸ್ ಬಿಜೆಪಿ, ನಿಮ್ ಸಪೋರ್ಟ್ ಯಾರಿಗೆ?
ನಮ್ಮ ಸಪೋರ್ಟು JDSಗೆ.
JDSಗೆ. ಬಟ್ JDS 3 ಕ್ಷೇತ್ರಗಳಲ್ಲಿ ಕಂಟೆಸ್ಟ್ ಮಾಡಿರೋದು, ಅವ್ರು NDA support ಮಾಡಿದ್ದಾರೆ. ಸೊ
ಹೌದು, ನಾವು ಅವ್ರು ಯಾರು ಮೈತ್ರಿ ಇರ್ತಾರೋ ಅವ್ರಿಗೆ ಮಾತ್ರ ನಾವು ಸಪೋರ್ಟ್ ಮಾಡ್ತೀವಿ.
ಹಾ, ಓಕೆ.
ಹೌದು
ಸೊ ಇಲ್ಲಿ ಲೋಕಲ್ ಆಗಿ ನಿಮಗೆ Tejasvi Surya MP. So ಈಗ ಮತ್ತೆ Tejasvi Surya ಅವ್ರನ್ನ MP ಮಾಡಬೇಕು ಅಂತ ಬಯಸ್ತಾ ಇದ್ದೀರಾ ಹಾಗಾದ್ರೆ?
ಹೌದು ಹೌದು, ನಮಗೆ JDS ಇಬ್ಬರು ಮರ್ಜ್ ಆಗಿದಾರಲ್ಲ, ಹಾಗಾಗಿ ನಾವು Tejasvi Suryaಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ಸೊ ಏನ್ ಡೆವಲಪ್ಮೆಂಟ್ ಆಗ್ಬೇಕು ನಿಮ್ಗಿನ್ನು ಬೆಂಗಳೂರು ಸೌತ್ಗೆ?
ಓಕೆ, ತುಂಬ ಡೆವಲಪ್ ಆಗಬೇಕಾಗಿದೆ ಮೇಡಮ್.
ಹ್ಮ್ ಹ್ಮ್
ಟ್ರಾಫಿಕ್ ಇರಲಿ, ಕುಡಿಯೋ ನೀರಿನ ಸಮಸ್ಯೆ ಇದೆ, ತುಂಬ ಇದೆ.
ಹ್ಮ್
ಅದನ್ನೆಲ್ಲ ಒಂದು ಸ್ವಲ್ಪ ನಿವಾರಣೆ ಮಾಡ್ಕೊಡ್ಬೇಕಾಗುತ್ತೆ.
ಓಕೆ, ಸ್ಟೇಟ್ ಗೌರ್ಮೆಂಟ್ ಯಾವುದು ಮಾಡ್ತಾ ಇಲ್ಲ ಅಂತನಾ ಹಾಗಾದ್ರೆ?
ಹಾಂ,
ಹ್ಮ್
ಹಾಗೇನಿಲ್ಲ, ಬಟ್ ನಮ್ಮ ಇದು MP election ಅಲ್ವಾ, MP ಮಾತ್ರ ಮಾತಾಡಬೇಕು ಅಂತ ಅಂದರೆ Tejasvi Surya ನಮ್ಗೆ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಇದೆ ಅವ್ರ ಕಡೆಯಿಂದ.
ಹ್ಮ್ ಹ್ಮ್ ಓಕೆ
ಹಾಗಾಗಿ ನಮಗೆ ಅವ್ರ ಕಡೆಯಿಂದ ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ ಆಗಲಿ.
ಓಕೆ,
ಕಣ್ಣಿಗೆ ಕಾಣೋ ಕೆಲಸ ಯಾವುದು ಕಾಣಿಸ್ತಾ ಇಲ್ಲ ನನ್ನ ಪ್ರಕಾರ.
ಹಾಂ ಹಾಂ,
ಇವಾಗ JDS ಇವರೆಲ್ಲ ಒಂದಾಗಿದ್ದಾರಲ್ವಾ, ಏನೋ ಮಾಡ್ಬೋದು ಅಂತ ಒಂದು ಭರವಸೆ ನಮಗೆ, ಮಾಡಲಿ ಅಂತ ಅಷ್ಟೆ.
ಓಕೆ ಓಕೆ. ಯಾರಾಗಬೇಕು ನೆಕ್ಸ್ಟ್ ನಿಮ್ಮ MP?
ಇಲ್ಲಿ BJP madam.
ಬಿಜೆಪಿನೇ.
ಹಾಂ,
ಸೊ ಅಭ್ಯರ್ಥಿ ಯಾರಿದ್ದಾರೆ ಬಿಜೆಪಿಯಿಂದ?
ಇಲ್ಲಿ ತುಂಬ ಇದ್ದಾರೆ, ಯಾರೋ ಇದ್ದಾರಲ್ಲ ಹಾಂ, ಅವರೇ.
Tejasvi Surya. ಓಕೆ, ಈಗ ಅವ್ರಿಗೆ ಕಾಂಪಿಟೇಷನ್ ಕೊಡೋಕೆ ಅಂತ Sowmya Reddy ಅವ್ರನ್ನ ಒಬ್ಬ ಫಿಮೇಲ್ ಕ್ಯಾಂಡಿಡೇಟ್ನ ಹಾಕಿದ್ದಾರೆ.
ಅದೆಲ್ಲ ಇಲ್ಲ ಮೇಡಮ್, ಓನ್ಲಿ BJPನೇ ಇಲ್ಲಿ.
ಓನ್ಲಿ ಬಿಜೆಪಿ. ಗ್ಯಾರಂಟಿಗಳು ಹೆಲ್ಪ್ ಮಾಡಿಲ್ವಾ ಜನರಿಗೆ?
ಅದೆಲ್ಲ 420 ಆಗ್ಬಿಡೋದು ಮೇಡಮ್ ಇಲ್ಲೆಲ್ಲ.
ಯಾಕೆ
ಏನು ಒಬ್ರಿಗೆ ಹೆಲ್ಪ್ ಆಗಲ್ಲ ಅವ್ರಿಗೆ ಇಲ್ಲಿ.
ಒಬ್ರಿಗೂ ಹೆಲ್ಪ್ ಆಗ್ತಿಲ್ವಾ?
ಲೇಡೀಸ್ ಮಾತ್ರ ಹೆಲ್ಪ್ ಆಗುತ್ತೆ, ಜೆಂಟ್ಸಿಗೆಲ್ಲ ಹೆಲ್ಪ್ ಆಯ್ತಾ ಇದೆ.
ಲೇಡೀಸ್ಗೆ ಅಲ್ವಾ ಅವ್ರು ಮಾಡಿರೋದು ಹೆಲ್ಪು?
ಇಲ್ಲ ಮೇಡಮ್,
ಸೊ ಲೇಡೀಸ್ಗೆ ಮಾಡಿದ್ ನಿಮಗೆ ಇಷ್ಟ ಆಗ್ತಿಲ್ವಾ?
ನಮಗೆಲ್ಲ ಇಷ್ಟ ಆಯ್ತಲ್ಲ ಮೇಡಮ್, ಇಲ್ಲ ನಾನು ಇಷ್ಟ ಆಯ್ತಾ ಇಲ್ಲ ನಮಗೆ.
ಹಾ, ಮತ್ ನಿಮಗೇನ್ ಮಾಡ್ಬೇಕಿತ್ತು ಅಂತ?
ನಮಗೆಲ್ಲ ಇಲ್ಲಿ ಸ್ಕೂಲ್ ಎಜುಕೇಷನ್ ಇದೆ, ಮತ್ತು ಇಲ್ಲಿ ಹಾಸ್ಪಿಟ್ಲು ಇದೆ, ಅಂಥವ್ರಿಗೆ ಹೆಲ್ಪ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ, ಸೊ ದುಡ್ಡು ಕೊಟ್ಟು ಸೋಮವಾರಿ ಮಾಡಬಾರ್ದು ಅಂತೀರಾ?
ಹಾಂ ಹಾಂ, ಮಾಡ್ಬಾರ್ದು, ತಪ್ಪದು.
ಸರ್, ಎಲೆಕ್ಷನ್ ಬಗ್ಗೆ ಏನ್ ಹೇಳ್ತೀರಿ?
ಯಾರು ಬಂದ್ರೇನು ಹಂಗೆ ಇದೆ, ಏನು ಮಾತಾಡೋಕ್ಕಾಗಲ್ಲ ಅದಕ್ಕೆ.
ಹಾ, ಏನ್ ಬದಲಾವಣೆ ಆಗಲ್ಲ ಅಂತೀರಾ?
ಬದಲಾವಣೆ ನಾವು ತರಬೇಕಷ್ಟೇ, ಇನ್ನೇನಿಲ್ಲ. ನಾವು ತಂದ್ರೇ ಬದಲಾವಣೆ ಆಗತ್ತೆ, ಇಲ್ಲಾಂದರೆ ಬದಲಾವಣೆ ಏನಾಗೋದೇ ಇಲ್ಲ.
ಹ್ಮ್ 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 ಆ ಬದಲಾವಣೆ ಹೇಗ್ ಸಾಧ್ಯ?
ಹೇಗೆ ಸಾಧ್ಯ ಅಂದರೆ ನಮ್ಮ ಸರ್ಕಾರ ಏನೋ ಮಾಡಬೇಕು.
ಹ್ಮ್
ಸರ್ಕಾರ ಎಲ್ಲ ಚೆನ್ನಾಗಿ ಮಾಡಿದ್ರೇ ಎಲ್ಲ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಯಾವುದಾದ್ರೂ ಪಾರ್ಟಿ ಬರಲಿ, ಸುಮ್ಮನೆ ಅದು ಫ್ರೀ ಕೊಡ್ತೀವಿ, ಇದು ಫ್ರೀ, ಫ್ರೀ ಏನೂ ಕೊಡಬೇಡಿ. We don't want anything free, we need work.
Okay.
Okay, ನಮಗೆ ನಮ್ಮ ಕರ್ನಾಟಕ ಚೆನ್ನಾಗಿರಬೇಕು, ಕರ್ನಾಟಕ ಮೇಲೆ ಬರಬೇಕು. ಅದಕ್ಕೆ ಫ್ರೀ ಕೊಟ್ಟು ಕೊಟ್ಟು ಇಲ್ಲಿ ಫ್ರೀ ಕೊಟ್ಬಿಡ್ತೀವಿ, ಬೇರೆ ದಿಕ್ಕು ಹಾಕ್ತೀವಿ, ಟೋಪಿ ನಮಗೆ ಬೀಳತ್ತೆ.
ಹಾಗಿದ್ರೆ ಮೋದಿ ಕಿ ಗ್ಯಾರಂಟಿನಾ, ಸಿದ್ದು ಗ್ಯಾರಂಟಿನಾ, ಯಾವ್ದು ಗೆಲ್ಲುತ್ತೆ?
ಮೇಡಮ್, ಗ್ಯಾರಂಟಿ ಯಾವ ಗ್ಯಾರಂಟಿ ಹೇಳೋಣ ಹೇಳಿ? ಅವ್ರು ಬಂದರೆ ನಾನು ಇದು ಫ್ರೀ ಕೊಡ್ತೀನಿ, ಅದು ಫ್ರೀ ಕೊಡ್ತೀನಿ, ಇದು ಫ್ರೀ ಕೊಡ್ತೀನಿ. ಫ್ರೀ ಯಾಕೆ? Free we don't want free. ಏನಿದೆ ತಗೊಳ್ಳಿ, ಫ್ರೀ ಯಾವುದು ಬೇಡ. ಫ್ರೀ ಯಾರಿಗೆ ಬೇಕು? ಯಾರು ಕೆಲಸ ಮಾಡಲ್ಲ, ಏನು ಮಾಡಲ್ಲ, ಅವ್ರಿಗೆ ಫ್ರೀ ಬೇಕು. ಕೆಲಸ ಮಾಡೋರಿಗೆ ಏನೂ ಫ್ರೀ ಬೇಡ. ಅವರು ಹೊಟ್ಟೆ ಪಾಡಿಗೆ ಕಮಾಯಿ ಮಾಡಿಬಿಟ್ಟು ಅವ್ರು ಮಾಡ್ತಾರೆ.
ಸೊ ಈಗ ನಿಮ್ ಸಂಸದರಿಂದ ನೆಕ್ಸ್ಟ್ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ ನೀವು? ಏನ್ ಆಗ್ಬೇಕು ಅಂತ ಕ್ಷೇತ್ರಕ್ಕೆ?
ದೇಶಕ್ಕೆ ಪರವಾಗಿ ನೋಡೋಕೆ ಹೋದರೆ Modi is good. Okay, we leave Modi. ಮೋದಿಗೆ ಒಂದು ಕಡೆ ಇಟ್ಬಿಟ್ಟು ಅದ್ರ ಟಕ್ಕರ್ಗೆ ಯಾರಿದ್ದಾರೆ? ಯಾರಾದರೂ ಇದ್ದಾರಾ ಹೇಳಿ ಹೇಳಿ, ಯಾರಿದ್ದಾರೆ?
ಸೊ ನಾಯಕತ್ವದ ಕೊರತೆ ಇದೆ ಅಂತ.
That's it. Congress is best. I am not telling ಆ ಪಾರ್ಟಿ ಹಂಗಿದೆ ಹಿಂಗಿದೆ, ಬಟ್ ನಾಯಕ ಯಾರಿದ್ದಾರೆ ಅದಕ್ಕೆ?
ಬಿಸ್ನೆಸ್ ಜೋರಾ ಸರ್?
ನಡೀತಾ ಇದೆ, ಚಿಲ್ಲರೆ ಪಲ್ಲರೆ ಓಡ್ತಾ ಇದೆ.
ಚಿಲ್ಲರೆ ಪಲ್ರೆ ಓಡ್ತಾ ಇದೆ. ಈಗ ಎಲೆಕ್ಷನ್ ಭರಾಟೆ ಜೋರಾಗಿದೆ.
ಎಲೆಕ್ಷನ್ ಇಂದ ಎಫೆಕ್ಟ್ ಹೊಡಿತಾ ಇದೆ ಮೇಡಮ್.
ಎಲೆಕ್ಷನ್ ಎಫೆಕ್ಟಾ?
ಬಿಸ್ನೆಸ್ ಎಫೆಕ್ಟ್ ಹೊಡಿತಾ ಇದೆ ಅದು.
ಓಕೆ, ಸೊ ಈಗ ಎಲೆಕ್ಷನ್ ಬರ್ತಾ ಇರೋದ್ರಿಂದ ಯಾರು ಆಗ್ಬೇಕು ನಿಮ್ ನೆಕ್ಸ್ಟ್ ಸಂಸದರು ಅಂತ ಬಯಸ್ತಾ ಇದ್ದೀರಿ?
ನಾವು BJP ಬರಬೇಕು ಮೇಡಮ್.
Bengaluru South ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅಂದ್ರೆ ಡೆವಲಪ್ಮೆಂಟ್ಸ್ಗೆ. ಡೆವಲಪ್ಮೆಂಟ್ಸ್ ಚೆನ್ನಾಗಿ ಆಗ್ತಾ ಇದೆ ಬಿಜೆಪಿಯಿಂದ.
ಈಗ ಆಲ್ರೆಡಿ ಕೆಲಸಗಳಾಗಿದೆ, ತೃಪ್ತಿ
ತುಂಬಾ ಕೆಲಸ ಆಗ್ತಾ ಇದೆ ಮೇಡಮ್. ಸೆಂಟ್ರಲ್ಲಿ ಬಿಜೆಪಿ ಇರೋದು ತುಂಬಾ ಕೆಲಸ ಆಗಿದೆ. ಮೆಟ್ರೋ ಎಲ್ಲ ಬಂದಿದೆ. ಬೇರೆ ಬಂದರೆ ಕೆಲಸಗಳಾಗಲ್ಲ.
ಓಕೆ, ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
100% pure gold, 1 ರೂಪಾಯಿ ಕರಪ್ಷನ್ ಇಲ್ಲ.
ನಾವು ಕಪ್ಪು ಹಣ ತರ್ತೀವಿ, ಎಲ್ರಿಗೂ ಹಂಚ್ತೀವಿ ಅಂತ
ಬಂತಲ್ಲ ಮೇಡಮ್, ಎಲ್ಲ ಬರ್ತಾ ಇದೆಯಲ್ಲ ಕಪ್ಪಣ ಎಲ್ಲ. ಎಲ್ಲ ವೈಟ್ ಆಗ್ತಾ ಇದೆಯಲ್ಲ.
ಸೊ ಇದೇ ಸಾಕು.
2 ನಂಬರ್ ಎಲ್ಲ ಫಿನಿಶ್ ಆಗ್ತಾ ಇದೆ. ಎಲ್ಲ ಆನ್ಲೈನ್ ಎಲ್ಲ ಇದಾಗ್ತಾ ಇದೆ ಮೇಡಮ್. ಇವಾಗ ನೋಟಾಗಿ ಬರ್ತಾ ಇಲ್ಲ.
ಓಕೆ,
ಬರೀ ಫೋನ್ ಪೇ ಅಂತ ಹೇಳ್ತಾರೆ ಗಿರಾಕಿಗಳು.
ಸೊ ಅಲ್ಲೇ ಟ್ರಾನ್ಸ್ಪರೆನ್ಸಿ ಕಾಣ್ತಾ ಇದೆ ಅಂತ. All right sir, thank you. Sir, ಈ ಎಲೆಕ್ಷನ್ ಅಲ್ಲಿ ನಿಮ್ ನಿರೀಕ್ಷೆ ಏನಿದೆ sir?
Madam, BJP madam, Modi sir.
ಏನ್ ಕಾರಣ?
ಕಾರಣ ಹಿಂದುತ್ವ ಬಗ್ಗೆ ತುಂಬ ಕಾಳಜಿ ಇದೆ ಅವ್ರಿಗೆ. ನಮಗೆ ಅದು ಬೇಕು ಮೇನು. ಆಮೇಲೆ ವ್ಯಾಪಾರ ಆಗಲಿ, ಎಲೆಕ್ಷನ್ಸ್ ಬಗ್ಗೆ ಆಗಲಿ ಯೋಚನೆ. ನಮ್ಗೆ ಹಿಂದುತ್ವದ ಬಗ್ಗೆ, ಮೋದಿ ಬಗ್ಗೆ ಭಾಳ ಇಷ್ಟ ಇದೆ. ಅದಕ್ಕೆ ಮೋದಿ ಅವರೇ ಬರಬೇಕು.
ಹಿಂದುತ್ವ ಹೊಟ್ಟೆ ತುಂಬಿಸಲ್ಲ, ಹಿಂದುತ್ವ ಅಂತ ಹೇಳಿ ಜನರನ್ನ ಯಾಮಾರಿಸ್ತಾರೆ ಅಂತ.
ಹಿಂದುತ್ವ ಹೊಟ್ಟೆ ತುಂಬಿಸಲ್ಲ, ಇಲ್ಲ, ಹಿಂದುತ್ವ ಹೊಟ್ಟೆ ತುಂಬಿಸುತ್ತೆ ಅಂತ ಹೇಳಲ್ಲ. ಈಗ ನಾವು ನಮ್ಮ ಡ್ಯೂಟಿ ನಾವು ಮಾಡೋಕೆ, ನಾವು ಏನು ಅನ್ಕೊಳ್ಳೋದು ಅನ್ನೋ ನಿರೀಕ್ಷೆಗಳು ನೋಡೋಕೆ ಹಿಂದುತ್ವ ಇರಬೇಕಂದ್ರೆ ಮೋದಿ ಅವರು ಇರಬೇಕು.
ಅದು ಹೊಟ್ಟೆ ತುಂಬಿಸಲ್ಲ, ಅದು ಸೆಕೆಂಡ್ರಿ. ಭಗವಂತ ಶಕ್ತಿ ಕೊಟ್ಟ, ಬುದ್ಧಿ ಕೊಟ್ಟ, ಅದು ಏನು ಬೇಕಾದರೂ ಮಾಡಿ ಸಂಪಾದನೆ ಮಾಡ್ತೀವಿ. ಬಟ್ ಹಿಂದುತ್ವನ ಉಳಿಸ್ಬೇಕಂದ್ರೆ ಗಟ್ಟಿ ರಾಜಕಾರಣ ಇರಬೇಕು. ಅವರು ಮೋದಿ ಅವರಂತ ನಾವು ಅನ್ಕೊಳ್ತೀವಿ.
ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಒಂದಷ್ಟು ಕೆಲಸಗಳನ್ನ ಮಾಡಿದೀವಿ, ನಮ್ಮ ಪರವಾಗಿ ಜನ ನಿಲ್ತಾರೆ ಅಂತ ಹೇಳ್ತಿದ್ದಾರೆ.
ಖಂಡಿತ ಅವ್ರನ್ನ ನಾನು ಕಾಮೆಂಟ್ ಮಾಡ್ತಾ ಇಲ್ಲ, ನಮಗೆ ಮೋದಿ ಅವರು ಇಷ್ಟ. ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟರೆ ಮಾತ್ರ ನಾವು ಓಟ್ ಹಾಕ್ತಾ ಇದ್ದಾರೆ. ಅವ್ರ ಸರ್ವಿಸ್ ನೋಡಿ ಯಾರು ಓಟ್ ಹಾಕಿಲ್ಲ. ಈ ಸತಿ ಮೋದಿ ಅವ್ರು ಬರ್ದಿರೋ ಕಾರಣ ಅಷ್ಟೇ ಅಂತ ನಾವು ಅನ್ಕೊಳ್ತೀವಿ. ಬಿಜೆಪಿ ಬೆಂಗಳೂರಿನಲ್ಲಿ ಬಂದಿಲ್ಲ ಅಂದರೆ ಅವ್ರು ಗಟ್ಟಿ ಗ್ಯಾರಂಟಿ ಕೊಟ್ಟಿಲ್ಲ ಅವ್ರು ಯಾವುದನ್ನು, ಅದಕ್ಕೋಸ್ಕರ ಬಂದಿಲ್ಲ. ಜನಗಳಿಗೆ ಏನಂದರೆ ಏನೋ ಇವ್ರು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ, ಇದರಿಂದ ಏನಾದರೂ ಚೇಂಜ್ ಆಗುತ್ತಂತ ಓಟ್ ಹಾಕಿದ್ದಾರೆ. ಬರೋ 5 ವರ್ಷ ಆದಮೇಲೆ ನೋಡಿ, ಆವಾಗ ಅವ್ರು ಕಾಂಗ್ರೆಸ್ ಅವ್ರು ಕೆಲಸ ಮಾಡಿದ್ರಂದ್ರೆ ಆವಾಗ ನೋಡೋಣ.
ಸೊ ನಾನೀಗ ಆಡುಗೋಡಿಯಲ್ಲಿದ್ದೀನಿ, ಇಲ್ಲಿನ ಮತದಾರನ ಮಾತಾಡ್ಸೋಣ ಬನ್ನಿ. ಹೇಳಿ, ಎಲೆಕ್ಷನ್ ಬಗ್ಗೆ ಹೇಗೆ ಅನ್ನಿಸ್ತಾ ಇದೆ?
ಎಲೆಕ್ಷನ್ ತುಂಬ ಪರವಾಗಿ ನಡೀತಾ ಇದೆ.
ಓಕೆ, ಸೊ ಯಾರು ಗೆಲ್ಬೇಕು, Tejasvi Surya, Sowmya Reddy?
Sowmya Reddy.
ಯಾವ ಕಾರಣಕ್ಕೆ?
ಅವರು ಹೊಸೊಬ್ರು, ಮುಂದೆ ಬಂದು ಚೆನ್ನಾಗಿ ಇದು ಮಾಡ್ತಾರೆ ಅಂತ.
ಓಕೆ, ದೇಶದಲ್ಲಿ ಮೋದಿ ಅವರು ಬಹಳ ಕೆಲಸ ಮಾಡಿದ್ದಾರೆ, ಮತ್ತೆ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು ಅನ್ನೋ ಮಾತಿದೆ.
ಇವ್ರಿಗೂ ಒಂದು ಚಾನ್ಸ್ ಕೊಡಬೇಕು ಅಂತ.
ಸೊ ಆಡುಗೋಡಿಯಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸೋಣ ಅಂತ ಅನಿಸ್ತು, ಸೊ ಮಾತಾಡೋಣ. ಸರ್ ನಮಸ್ತೆ, ಹೇಳಿ, Tejasvi Surya ಮತ್ತು Sowmya Reddy ವರ್ಸಸ್ ಕಾಂಪಿಟೇಷನ್ ಇದೆ ಈ ಲೋಕಸಭಾ ಚುನಾವಣೆಯಲ್ಲಿ. ಸೊ ನೀವ್ ಯಾರ ಪರವಾಗಿದ್ದೀರಿ?
ಮೇಡಮ್, ನಾವು ಈ ಕ್ಷೇತ್ರದಲ್ಲಿ 45 ವರ್ಷದಿಂದ ಇದ್ದೀವಿ. Tejasvi Surya ಯಾರಂತ ನಮ್ಗೆ ಗೊತ್ತೇ ಇಲ್ಲ. ಏನಾಗಿದೆ ಅಂದ್ರೆ, ಗೆಜ್ಜಲು ಉತ್ತ ಕಟ್ಟಿ ಹಾವು ಬಂದು ಸೇರ್ಕೊಂಡಂಗೆ ಇವ್ರು ಸೇರ್ಕೊಂಡಿದ್ದು. ಮೊದಲು ಅನಂತ್ ಕುಮಾರ್ ಅವರು ಇದ್ರು, ಬರ್ತಾ ಇದ್ರು, ಹೋಗ್ತಾ ಇದ್ರು, ಏನೋ ನೋಡಿದ್ವಿ. ಇವ್ರನ್ನ 5 ವರ್ಷ ಹಿಂದೆ ನೋಡಿ ಎಲೆಕ್ಷನ್ಗೆ ಚಾಂಪಿಯನ್ ಇದರಲ್ಲಿ ಹೋಗ್ತಾರಲ್ಲ ವ್ಯಾನಲ್ಲಿ, ಅವಾಗ ನೋಡಿದ್ದು ಅಷ್ಟೇ. ಇವತ್ತವರೆಗೂ ಅವ್ರ ಮುಖ ನೋಡಿಲ್ಲ. ಪೇಪರಲ್ಲಿ ಟಿವಿಲಿ ನೋಡ್ಕೊಬೇಕು, ಅರ್ಥ ಆಯ್ತಾ? ಈಗ ಅದೇ ನಮ್ಮ ಕ್ಷೇತ್ರದಲ್ಲಿ ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, ಎದ್ರೆ ಬಿದ್ರೆ ನಮಗೆ ಸಿಗ್ತಾರೆ. ಯಾವುದೊಂದು ಕಾರ್ಯಕ್ಕೋ ಇನ್ನೊಂದಕ್ಕೋ ಬಂದಾಗ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕಾದ್ರೂ ಸಿಗ್ತಾರೆ. ಇವ್ರು MP ಆಗಿ ಹೋದ್ಮೇಲೆ ನಮ್ಮ ಕೈಗೆ ಸಿಗ್ಲಿಲ್ಲ ಅಂದ್ರೆ ಡೆಲ್ಲಿಲೇ ಇವ್ರಿಗೆ ಕೆಲಸನ, ಇಲ್ಲೇನು ಕೆಲಸನೇ ಇಲ್ವಾ? ಅಲ್ಲ, ಇಲ್ಲಿರೋರು ಏನಾಗಬೇಕು?
ಸೊ ಇಲ್ಲಿ ರಾಜ್ಯ ಸರ್ಕಾರ ಎಲ್ಲಾನು ನಿಭಾಯಿಸ್ತಾ ಇದೆಯಾ?
ಹಾ, ನಿಭಾಯಿಸ್ತಾ ಇದೆಯಲ್ಲ. ಈಗ ನಮ್ಮ ಬಡ ಏರಿಯಾ, ನಮ್ಮ ಏರಿಯಾ, ಆ ಬಡ ಏರಿಯಾದಲ್ಲಿ ಅವರಿಗೆ ಏನು ಅವರು ಮಾತು ಕೊಟ್ಟಿದ್ರು, ಅವ್ರು ಏನಂತ ವಾಗ್ದಾನ ಕೊಟ್ಟಿದ್ರು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ 100 ಜನದಲ್ಲಿ ಒಂದು 10 ಜನಕ್ಕೆ ಬರ್ದಿರ ಇರ್ಬೋದು, ಆದ್ರೆ ಎಲ್ರಿಗೂ ಬರ್ತಾ ಇದೆಯಲ್ಲ, ಅದೇ ನಮ್ಮ ಪುಣ್ಯ. ಒಂದು ಅಕ್ಕಿದಾಗಿರ್ಬೋದು, ಒಂದು ಮಹಿಳಾ ಇದ್ರದ್ದಾಗಿರ್ಬೋದು, ಫ್ರೀ ಬಸ್ಸಸ್ ಆಗಿರ್ಬೋದು, ಉದ್ಯೋಗ ಇಲ್ದಿರ ಓದ್ತಾ ಇರೋ ಅಂಥವ್ರು ಆಗಿರ್ಬೋದು.
ಇದು ಜನರನ್ನ ಸೋಂಬೇರಿ ಮಾಡ್ತಾ ಇದೆ ಅಂತಾರಲ್ಲ ಸರ್.
ಜನರಿಗೆ ಸೋಂಬೇರಿ ಮಾಡ್ತಾ ಇದೆ ಅಂದ್ರೆ ಒಂದು ಕೆಲಸದಿಂದ ಒಂದು ಕೆಲಸಕ್ಕೆ ಬಿಗ್ತಾ ಇದೆ. ಇವಾಗ ಕೆಲಸ ಇಲ್ಲದೆ ಇರೋರಿಗೆ, ಇವಾಗ ಮನೆ ಕೆಲ್ಸಕ್ಕೆ ಹೋಗ್ತಾ ಇರೋರು ಕೆಲವ್ರಿಗೆ ಮನೆ ಕೆಲಸ ಇಲ್ಲ, 2000 ರೂಪಾಯಿ ಬಂದ್ರೆ ಅವ್ರಿಗೆ ಅದೇ ಸಂಬಳ ಬಂದಂಗೆ ಆಗಲ್ವಾ?
ಓಕೆ, ಮೋದಿ, ರಾಹುಲ್ ಗಾಂಧಿ ಯಾರು ಬೆಟರ್ ಅಂತ ಹೇಳ್ತೀರಿ?
ರಾಹುಲ್ ಗಾಂಧಿ ಯೋಚನೆ ಮಾಡ್ತಾರೆ ಇಲ್ಲ.
ಯಾವ ರೀಸನ್ಗೋಸ್ಕರ?
ಮ್ಯಾಮ್, ಕಾಂಗ್ರೆಸ್ ನಮ್ಗೆ ಇಲ್ಲಿ ಅಭಿವೃದ್ಧಿ ಮಾಡಿರೋದು ಕಣ್ಣು ಮುಂದೆ ಕಾಣಿಸ್ತದೆ. ಇಲ್ಲ ನಾಲ್ಕು ಮೀಡಿಯಾ ನೋಡಿ ತಿಳ್ಕೊಂಡು ಹೇಳೋಷ್ಟು ಏನು ಇಲ್ಲಿ ದಡ್ರೇನಿಲ್ಲ ಜನ. ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ ಅಭಿವೃದ್ಧಿ ಏನಾಗಿದೆ ಏನಾಗಿದೆ ಅಂತೆಲ್ಲ ನಾವು ನೋಡಿದ್ದೀರಿ. ಅದು ತಿಳ್ಕೊಂಡು ನಾವು ರಾಹುಲ್ ಗಾಂಧಿ ಅಂತ ಖಂಡಿತ ಹೇಳ್ತೀವಿ.
ಓಕೆ.
ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಸೌತಲ್ಲಿ Tejasvi Surya ಹೆಸರು ಕೇಳಿದ್ದೀವಿ, ಬಟ್ ಈಗ ನಮ್ಮ ಮಗ ನೋಡಿಲ್ಲ ನಾವು. ಹೆಸರು ಮಾತ್ರ ಕೇಳಿದ್ದೀವಿ, ಬಟ್ ಈ ಕಡೆ ನಾವು ಒನ್ ಟೈಮ್ ನೋಡಿಲ್ಲ. ಈ ಸೈಡ್ ನೋಡೇ ಇಲ್ಲ ಅಂತಂದ್ರೆ 5 ಇಯರ್ಸ್ ನೋಡಿಲ್ಲ ನಾವು.
ಜನರಿಗೆ ಸಿಗೋದೇ ಇಲ್ವಾ ಅವರು?
ಹೆಸರು ಕೇಳಿದ್ದೀನಿ, south MP Tejasvi Surya, okay fine ಅಷ್ಟೇ. ಬಟ್ ಇಲ್ಲಿ ಒನ್ ಟೈಮು ನೋಡಿಲ್ಲ ನಾವು.
ಮತ್ತೆ ಯಾಕೆ ಪದೇ ಪದೇ ಬಿಜೆಪಿ ಅವರೇ ಗೆಲ್ತಾ ಇರೋದು ಯಾಕೆ ಮತ್ತೆ ಮತ್ತೆ?
ಎಲ್ಲ ಸುಮ್ಮನೆ ಮೋದಿ ಹೆಸರು ಹೇಳ್ಕೊಂಡು ಗೆಲ್ತಾವ್ರೆ ಮೇಡಮ್ ಅವರೇ. ಮೋದಿದು ಏನೂ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಸುಮಾರು ಯೂತ್ ಹುಡುಗರಿಗೆಲ್ಲ ಇವಾಗ ಕೆಲಸ ಕೊಡೋಕೆ ಇದು ಮಾಡ್ತಾವ್ರೆ. ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಅಷ್ಟೇ, ಎಲ್ಲರಿಗೂ ಬಡವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದಕ್ಕೂ ಏನೇ ನಮಗೆ ಕಷ್ಟ ಇದ್ರೂ ಬಂದು ಇಮಿಡಿಯೇಟ್ಲಿ.
ಕ್ಷೇತ್ರದಲ್ಲಿ ಯಾವ ಕುಂದು ಕೊರತೆನೂ ಇಲ್ಲ?
ಇಲ್ಲ ಮೇಡಮ್ ಅವ್ರೆ, ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾವ್ರೆ.
ಸೊ ಈಗ ರಾಮಲಿಂಗಾರೆಡ್ಡಿ ಅವ್ರ ಮುಖ ನೋಡಿ Sowmya Reddy ಅವ್ರಿಗೆ ಮತ ಹಾಕ್ಬೇಕಾ?
ಇಲ್ಲ ಮೇಡಮ್ ಅವರೇ, ರಾಮಲಿಂಗ ರೆಡ್ಡಿ ಮಗಳೂರು 5 ವರ್ಷ ಗೆದ್ದಿ ಜಯನಗರನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇದು ರಾಜಕಾರಣದಿಂದ ಪಾಪ ಅವ್ರಿಗೆ ಅನ್ಯಾಯ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗುತ್ತೆ ಜನಗಳಿಗೆ ಯಾವ ರೀತಿ ತೊಂದರೆ ಆಯಿತು ಸೌಮ್ಯ ರೆಡ್ಡಿಗಂತ. ಆವಾಗ ಜನಗಳಿಗೆ BJP ತಕ್ಕ ಪಾಠ ಕಲಿಸ್ತಾರೆ.
ಸೊ ಮೈತ್ರಿ ವರ್ಕೌಟ್ ಆಗುತ್ತಾ ಸರ್ ಬಿಜೆಪಿದು ಮತ್ತೆ JDSದು?
ಆಗೋದಿಲ್ಲ ಮೇಡಮ್, ವರ್ಕೌಟ್ ಮೈತ್ರಿದು ಯಾಕೆ ಇವಾಗ ಯಾರು ಇವಾಗ BJP ಅನ್ನೋದು ಎಲ್ಲ ಜನ ಮರ್ಯಾದೆ ಬರ್ತಾ ಇದ್ದಾರೆ.
ಯಾಕಾಗಲ್ಲ ಅಂತ?
ಯಾರಿಗಾದ ಜ್ಞಾಪನ ಏನೋ ಮೋದಿ ಮೋದಿ ಅಂದ್ಕೊಂಡು BJP ಅಂತ ಯಾರು ಹೇಳ್ತಾ ಇಲ್ಲ. ಮೋದಿ ನೋಡ್ಕೊಂಡು BJP ಅಂತ ಇದ್ದಾರೆ ಅಷ್ಟೇ. ಪಕ್ಕ BJP ಅಂತ ಯಾರಿಲ್ಲ. ಮೋದಿ ನೋಡ್ಕೊಂಡು ಮೋದಿಯಿಂದ BJP. ಈಗ ಸಪೋಸ್ ಮೋದಿ ಏನಾದ್ರು ಹೆಚ್ಚಿಗೆ ಮಾಡಿದ್ರೆ BJP ಇಲ್ಲ ಅಂತ ಕಾಣ್ತಿದೆ ಇವಾಗ.
ಸೊ
ಆದ್ರೆ ನಮ್ಮ ಕಾಂಗ್ರೆಸ್ ಆ ಥರ ಇಲ್ಲ. ಕಾಂಗ್ರೆಸ್ ಎಲ್ಲ ಲೀಡರ್ಗಳಿದ್ದಾರೆ, ಎಲ್ಲ ಇದ್ದಾರೆ.
28ಕ್ಕೆ 28 ಗೆಲ್ಲೋ ವಿಶ್ವಾಸ ಬಿಜೆಪಿಗಿದೆ.
ವಿಶ್ವ ಅವ್ರಿಗಿದೆ. ನಮ್ಗೆ 20 ಗೆಲ್ತೀವಿ ಅಂತ ನಾವು ಗ್ಯಾರಂಟಿ ಹೇಳ್ತಾ ಇದೀವಿ. ನಾವು 20ಕ್ಕೆ 20 ಗ್ಯಾರಂಟಿ ಗೆಲ್ತೀವಿ ಅಂತ ಹೇಳ್ತಾ ಇದೀವಿ ನಾವು.
All right sir. So ಇಲ್ಲಿ ಮಹಿಳಾ ಮತದಾರರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್ ಹೇಳಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಓಕೆ, ನಮಸ್ತೆ ಮೇಡಮ್. ಮೇಡಮ್, ರಾಜ್ಯ ಸರ್ಕಾರ ಗ್ಯಾರಂಟಿ ಬಗ್ಗೆ ಅಭಿಪ್ರಾಯ ಎಲ್ಲರೂ ತಿಳಿದೇ ಇದೆ, ನಾವು ಹೇಳೋ ಅಂಥದ್ದು ಏನೂ ಇಲ್ಲ. Because ಏನಂದರೆ ನಮ್ಮ ಕ್ಷೇತ್ರದಲ್ಲಿ ಬಡ ಕುಟುಂಬದಲ್ಲಿ ಇದ್ರೂ ಬಡ ಕುಟುಂಬದಲ್ಲಿ ಯಾವ ರೀತಿ ಸಹಾಯ ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಗೊತ್ತಿದೆ. ಒಂದು ಲೇಡೀಸ್ ಒಂದು ಇಂಡಿಪೆಂಡೆಂಟ್ ಆಗಿ ಓಡಾಡೋದಕ್ಕೂ ಅವ್ರು ಯಾವ ರೀತಿ ಮಾಡೋದಕ್ಕೂ ನಮ್ಮ ಕಾಂಗ್ರೆಸ್ ಸರ್ಕಾರ ಎಷ್ಟು ಹೆಲ್ಪ್ ಮಾಡಿದೆ ಅಂತ ಹೇಳಿದ್ರೆ ಹೇಳ್ತಾ ಇದ್ರೆ ಹೇಳಲ್ವಾ, ಒಬ್ಬೊಬ್ಬರಿಗೆ ಮನೆ ಒಳಗಡೆ ಗಂಡಸರು ಕೊಟ್ಟರೆ ಮಾತ್ರ ನಾವು ಮುಂದೆ ಹೋಗಬೇಕು ಹಾಗೆ ಹೀಗೆ ಅಂತ, ಹೆಂಗಸ್ರನ್ನ ನಾವು ಮುಂದೆ ನಾವು ಬರಬೇಕು ಅಂತ ಹೇಳಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ನಾವೇನು ಹೇಳೋ ಅಂಥದ್ದೇ ಇಲ್ಲ, ಎಲ್ಲರಿಗೂ ಗೊತ್ತಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಹೆಲ್ಪ್ ಮಾಡಿದೆ ಅಂತ. ಅದನ್ನ ನೋಡಿ ಇದು ಮಾಡಬೇಕು.
ನಿಮ್ಗೆ ಅನುಕೂಲ ಆಗಿದೆ.
ತುಂಬ ಅನುಕೂಲ ಇದೆ ಮೇಡಮ್, ತುಂಬ ಅನುಕೂಲ ಇದೆ.
ಓಕೆ, ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗಳಿಲ್ವಾ?
ಏನಿಲ್ಲ ಮೇಡಮ್, ಕಾಂಗ್ರೆಸ್ ಬಂದ್ಮೇಲೆ ನಮ್ಗೆ ಯಾವ ಸಮಸ್ಯೆನೂ ಇಲ್ಲ, ಎಲ್ಲ ಯಾವ ಸಮಸ್ಯೆನೂ ಇಲ್ಲ, ಎಲ್ಲ ಚೆನ್ನಾಗಿ.
ಕಾಂಗ್ರೆಸ್ ಇಂದ ಯಾವ ಸಮಸ್ಯೆನೂ ಇಲ್ಲ. ಓಕೆ, Tejasvi Surya ಅವ್ರು ಏನು ಅಭಿವೃದ್ಧಿ ಮಾಡಿಲ್ವಾ ಹಾಗಾದ್ರೆ?
ಯಾವುದೇ ಸಮಸ್ಯೆ
ಏನಿಲ್ಲ ಮೇಡಮ್, ಇಲ್ಲಿ ಬಂದೇ ಇಲ್ಲ ಬಿಡಿ. ಅವ್ರು ಗೆದ್ದಾಗಿಂದ ಇಲ್ಲಿ ಬಂದೂ ಇಲ್ಲ ಮೇಡಮ್.
ಅವ್ರು ವಿನ್ ಆದ್ಮೇಲೆ ಒಂದಿನ ನಾವು ಯಾವತ್ತೂ ಸಹ Tejasvi Surya ನ ಬಂದಿದ್ದಾರೆ ಅಂತ ಯಾವತ್ತೂ ನಾವು ನೋಡೇ ಇಲ್ಲ. ನಾವು ಹೇಳಿಲ್ವಾ, ಯಾವುದೇ ರೀತಿ ಪೇಪರಲ್ಲಿ ಮತ್ತು ಟಿವಿಲಿ ನೋಡಿರೋದಷ್ಟೇ. ನಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಅಷ್ಟೇ ಮೇಡಮ್, ಇಲ್ಲೇ ಆಫೀಸೆಲ್ಲ ಇಲ್ಲಿದೆ, ಹೋಗಿ ನಾವು ಸಣ್ಣ ಪುಟ್ಟ ಒಂದು ಸಣ್ಣ ಸಹಾಯ ಸಹ ಹೋಗಿ ಕೇಳಿದ ತಕ್ಷಣ ಅದೇ ಸಮಯದಲ್ಲಿ ಒಬ್ರಿಗೆ ಎಲ್ಲನೂ ನೆರವೇರಿಸ್ಕೊಟ್ಟಿದ್ದಾರೆ ಮೇಡಮ್.
ದೇಶಕ್ಕಾಗಿ ಮತ್ತೆ ಮೋದಿ ಅಂತ ಹೇಳ್ತಾ ಇದ್ದಾರೆ. ದೇಶ ಅಭಿವೃದ್ಧಿ ಕಂಡಿದ್ಯಾ? ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನು ಅಭಿವೃದ್ಧಿ ಆಗಿಲ್ಲಮ್ಮ. ಕಾಂಗ್ರೆಸ್ ಸರ್ಕಾರ ಮೊದಲಿಂದ ಬಂದಿದೆ, ಮೊದಲಿಂದ ಕಾಂಗ್ರೆಸ್ಸೇ ಅಭಿವೃದ್ಧಿ ಆಗಿದೆ, ಅವರಿಂದನೇ ಆಗಿದೆ ಎಲ್ಲ, ಪ್ರತಿಯೊಂದೂ ಆಗಿದೆ. 8 ಸಾರಿ ಗೆದ್ದಿದ್ದಾರೆ ಇವರು. 8 ಸಾರದಿಂದ ಕಂಪ್ಲೀಟು ಇಡೀ ಬೆಂಗಳೂರೇ ಅವ್ರನ್ನ ಲೈಕ್ ಮಾಡುತ್ತೆ. ಹಾಂ, ಇವಾಗ ಅವ್ರ ಮಗಳು ಬಂದಿದ್ದಾಳೆ.
ಈಗ ವಿಧಾನಸಭಾ ಚುನಾವಣೆನೇ ಬೇರೆ, ಲೋಕಸಭಾ ಚುನಾವಣೆ.
ಲೋಕಸಭಾ ಚುನಾವಣೆಯಲ್ಲಿ ಇದುವರೆಗೂ ಬಂದೇ ಇಲ್ಲ ಅವರು. ಅವ್ರು ಈ ಕಡೆ ಬಂದೇ ಇಲ್ಲ. ಅವರು ಈ ಕಡೆ ಬಂದೇ ಇಲ್ಲ, ಅವ್ರ ಮಕಾನೂ ನೋಡಿಲ್ಲ, ಏನಿಲ್ಲ. ಅವರು ಸುಮ್ಮನೆ ಬರ್ತಾರೆ, ಇದು ಹಾಕೊಂಡು ಹೋಗ್ತಾರೆ.